ಹಲೋ ನಮಸ್ಕಾರ, welcome back to my YouTube channel. ಇದು ನನ್ನ ಮೊದಲನೇ ಲಾಗು. ಯಾರು ಹೊಸದಾಗಿ ಯಾರು ವಿಡಿಯೋ ನೋಡತ್ತೀರಿ ಅವರು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ಇದು ನಮ್ಮ ಅಕ್ಕನ ಮನೆ, ರಜೆಗೆ ಅಂತ ಬಂದೀವಿ. ಎಕ್ಸಾಮ್ ಮುಗೀತು ಮೊನ್ನೆ, ರಜೆ ಅಂತ ಬಂದಿದ್ದೇವೆ. ಇದು ಅವ್ರದ್ದು ಧಾರವಾಡದಾಗಿರೋ ರೂಮ್. ಇದು ರೂಮ್ ಮಾಡ್ಯಾರ ಇಲ್ಲಿ. ರೂಮ್ ನೋಡ್ ಬರ್ರಿ, ರೂಮ್ ತೋರಿಸ್ತೇನೆ ಮೊದ್ಲು. ಇದು ಮೊದಲನೇ ವಿಡಿಯೋ, ಸರಿ ಆಕೈತೆ ತಪ್ಪಾಕೈತೆ ಗೊತ್ತಿಲ್ಲ, ಒಟ್ಟು ಮಾಡತ್ತೀವಿ. ಇಲ್ಲಿ ಹಂಗೆ ರೂಮಿಗೆ ಬಂದೇವಿ. ರೂಮ್ನಿಂದ ಈಗ ಮಧ್ಯಾಹ್ನ ಮೂರು ಗಂಟೆಗೆ ಟೈಮ್. ಒಂದು ಊಟ ಮಾಡ್ಬೇಕೀಗ. ಬಿಸಿಬೇಳೆ ಬಾತ್ ಮಾಡ್ತಾನಂದಲ್ಲ ಮಕ್ಕ, ನೋಡೋಣ ಬರ್ರಿ ಐಟಮ್ಸ್ ಇಲ್ಲಿ. ಇವಾಗ ಒಂದೊಂದು ನೋಡ್ಕೊಂತ ಬರ್ನು ಯಾವ ಥರ ಮಾಡೋದು ಅಂತಂದು.
ಇವಾಗ bisibelebath ಮಾಡಲಿಕ್ಕೆ ಐಟಮ್ಗಳು: ಉಪ್ಪು, ಎಮ್ ಟಿ ಆರ್ bisibelebath ಮಸಾಲೆ ಪೌಡ್ರು, ಖಾರ, ಅರಿಶಿಣ, ಜೀರಿಗೆ, ಶೇಂಗಾಕಾಳು, ಗರಂ ಮಸಾಲ ಮತ್ತು ಕರಿಬೇವು, ಬೆಳ್ಳುಳ್ಳಿ, ಶುಂಠಿ, ಕೊತ್ತಂಬರಿ, ನೆಕ್ಸ್ಟು ಹುಂಚಿ ಹಿಂಡಿಯ ರಸ, ತೊಗರಿಬೇಳೆ, ಅಕ್ಕಿ, ಎಣ್ಣೆ, ಪುಟಾಣಿಕಾಳು, ಆಲೂಗಡ್ಡೆ, ಟೊಮೆಟೊ, ಉಳ್ಳಾಗಡ್ಡಿ, ಕ್ಯಾಪ್ಸಿಕಮ್. ಇವಿಷ್ಟು ಐಟಮ್ಸು ನಮಗೆ bisibelebath ಮಾಡಲಿಕ್ಕೆ ಬೇಕು. ಇವಾಗ ಕುಕ್ಕರಿಗೆ ಏನೇನು ಹಾಕ್ಬೇಕಂತ ಐಟಮ್ನ ನೋಡೋಣ ಈಗ. ಇವಾಗ ಇಲ್ಲಿ ಅಕ್ಕಿ ಮತ್ತು ತೊಗರಿಬೇಳೆ ಇದೆ. ಅಕ್ಕಿ ಇದು ಐದು ಮಂದಿಗೆ ಹಾಕ್ಬೇಕಂದ್ರೆ ಇದೇ ಸೈಜಿನೂ ಎರಡು ಸಲ ಹಾಕಬೇಕು, ಅಂದ್ರೆ ಐದು ಮಂದಿಗೆ ಆಗುತ್ತೆ ಕರೆಕ್ಟಾಗಿ ಅದು. ಈಗ ಅಕ್ಕಿ ಏನು ಸ ಏನು ಪ್ರಮಾಣದಲ್ಲಿ ಹಾಕಿರ್ತೀರ ಅದು ತೊಗರಿಬೇಳೆನೂ ಅದೇ ಥರನೇ ಹಾಕಬೇಕು. ಈಗ ಫಸ್ಟ್ ಅಕ್ಕಿಯನ್ನು ಹಾಕೋಣ. ಇವಾಗ ತೊಗರಿಬೇಳೆಯನ್ನು ಹಾಕಬೇಕು ಕುಕ್ಕರಿಗೆ. ಇವಾಗ ಕುಕ್ಕರಿಗೆ ಕಾಯಿಪಲ್ಯನ ಹಾಕೋಣ. ಟೊಮೆಟೊ, ಉಳ್ಳಾಗಡ್ಡಿ, ಆಲೂಗಡ್ಡೆ, ಕ್ಯಾಪ್ಸಿಕಮ್ನ ಹಾಕೋಣ. ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಆಮೇಲೆ ಅದಕ್ಕೆ ವಟಾಣಿ ಕಾಳನ್ನು ಹಾಕೋಣ. ಆಮೇಲೆ ಅರಿಶಿಣ, ಸ್ವಲ್ಪ ಅರಿಶಿಣ ಮತ್ತು ಸ್ವಲ್ಪ ಎಣ್ಣೆ, ಅಡುಗೆ ಎಣ್ಣೆ, ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಮತ್ತು ಅಡುಗೆ ಹಾಕೋ ಉಪ್ಪು ರುಚಿಗೆ ತಕ್ಕಷ್ಟಷ್ಟೇ ಉಪ್ಪು ಹಾಕಬೇಕು. ಅದನ್ನು ಮಿಕ್ಸ್ ಮಾಡ್ಕೊಂಡ್ವಿ. ನೆಕ್ಸ್ಟು ನಮಗೆ ಸ್ವಲ್ಪ ವಾಟರ್ ಸ್ವಲ್ಪ ಕಡಿಮೆ ಅನಿಸಿದೆ, ಅದಕ್ಕೆ ಒಂದು ಸ್ವಲ್ಪ ವಾಟ್ರನ್ನ ಹಾಕಿದ್ದೀವಿ. ಒಂದು ಎರಡು ಸೀಟಿ ಹೊಡೆಯುವವರೆಗೂ ಸ್ವಲ್ಪ ವೇಟ್ ಮಾಡಬೇಕು, ಅಂದ್ರೆ ಚೆನ್ನಾಗಿ ಬೆಂದಿರುತ್ತೆ. ಅಲ್ಲಿವರೆಗೂ ಒಂದು ಪಾತ್ರೆಯನ್ನು ತೊಗೊಂಡು ಒಗ್ಗರಣೆ ಕೊಡಬೇಕು. ಒಂದು ಒಂದು ಬಾಳಿಗೆಯನ್ನು ತೊಗೊಂಡು ಸ್ವಲ್ಪ ಎಣ್ಣೆಯನ್ನು ಹಾಕ್ತಿದ್ದೀವಿ. ಅದಕ್ಕೆ ಜೀರಿಗೆ, ಸಾಸಿವೆಯನ್ನು ಹಾಕೋಣ. ಮತ್ತು ಆಗಲೇ ತೋರಿಸಿದಂಥ ಕಾಯಿಪಲ್ಯವನ್ನು, ಶುಂಠಿ, ಬೆಳ್ಳುಳ್ಳಿ, ಮೆಣಸು, ಕರಿಬೇವು ಮತ್ತು ಈರುಳ್ಳಿ, ಟೊಮೆಟೊ ಇವಿಷ್ಟನ್ನು ಅದರಲ್ಲಿ ಹಾಕಬೇಕು.
ಒಗ್ಗರಣೆಗೆ ಇವೆಲ್ಲ ಬೇಕೇ ಬೇಕು. ಅವನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದಕ್ಕೆ ಅರಿಶಿಣವನ್ನು ಹಾಕೋಣ ಸ್ವಲ್ಪ. ಮತ್ತು ಎಮ್ ಟಿ ಆರ್ bisibelebath ಮಸಾಲೆ ಪೌಡ್ರನ್ನು ಹಾಕೋಣ. ಮತ್ತು ಇದು ಗರಂ ಮಸಾಲ ಮತ್ತು ಖಾರ, ನಿಮಗೆ ಯಾವ ಥರ ಖಾರ ಅಂತೀರ ಅಷ್ಟು ನೀವು ಹಾಕ್ಕೋಬೋದು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು ಅದನ್ನು. ಮತ್ತು ಸ್ವಲ್ಪ ನೀರು, ಅಂದರೆ ಸ್ವಲ್ಪ ಅಳಕಾಗಬೇಕಲ್ಲ, ಅದಕ್ಕೆ ಸ್ವಲ್ಪ ನೀರು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಬೇಕು. ಮತ್ತು ಆಗಲೇ ಹೇಳಿದ್ನೆಲ್ಲ, ಹುಣಸಿ ಹುಣಸೆಯ ರಸ, ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಅದರದ ರಸವನ್ನಷ್ಟೇ ಹಾಕಬೇಕು, ಹುಣಸೆನ ಹಾಕಬಾರ್ದು. ಅದಷ್ಟು ಹಾಕಿ ಮಿಕ್ಸ್ ಮಾಡ್ಕೋಬೇಕು ಚೆನ್ನಾಗಿ ಅದನ್ನು. ಈಗ ಒಗ್ಗರಣೆ ರೆಡಿ ಆಗೈತಿ. ಮೊದಲು ಒಂದು ಪಾತ್ರೆಯನ್ನು ತೊಗೊಂಡು ಅದರಲ್ಲಿ ಕಡಲೆ ಹಿಟ್ಟನ್ನು ಹಾಕಿ ಸ್ವಲ್ಪ ಖಾರವನ್ನು ಹಾಕಿ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಖಾರವನ್ನು ಹಾಕಬೇಕು. ಆಮೇಲೆ ಸ್ವಲ್ಪ ಅರಿಶಿಣವನ್ನು ಹಾಕಬೇಕು. ಆಮೇಲೆ ಸ್ವಲ್ಪ ಇಂಗನ್ನು ಹಾಕಬೇಕು. ಆಮೇಲೆ ಸ್ವಲ್ಪ ಸೋಡಾ, ಅಡುಗೆ ಸೋಡಾವನ್ನು ಹಾಕಬೇಕು. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋಣ. ಆಮೇಲೆ ಸ್ವಲ್ಪ ಅಡುಗೆ ಎಣ್ಣೆಯನ್ನು ಹಾಕೋಣ. ಆಮೇಲೆ ಇದಿಷ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಎಲ್ಲವೂ ಮಿಕ್ಸ್ ಆಗಬೇಕು ಕರೆಕ್ಟಾಗಿ. ಸ್ವಲ್ಪ ನೀರನ್ನು ಹಾಕಿ ತಿಳಿಯಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈ ಥರ ಆಗಬೇಕದು ತಿಳಿಯಾಗಿ. ಈಗ ಇನ್ನೊಂದು ಪಾತ್ರೆಯನ್ನು ತೊಗೊಂಡು ಅದಕ್ಕೆ ಸ್ವಲ್ಪ ಒಳ್ಳೆಯ ಎಣ್ಣೆ, ಅಡುಗೆ ಎಣ್ಣೆಯನ್ನು ಹಾಕೋಣ. ಅದಕ್ಕೆ ಸ್ವಲ್ಪ ಜೀರಿಗೆ, ಸಾಸಿವೆಯನ್ನು ಹಾಕೋಣ. ಆಮೇಲೆ ಶೇಂಗಾ ಕಾಳನ್ನು ಹಾಕೋಣ. ಆಮೇಲೆ ಪುಟಾಣಿ ಪುಟಾಣಿ ಕಾಳನ್ನು ಒಂದೆರಡು ಹಾಕೋಣ. ಅವನ್ನೆಲ್ಲ ಮಿಕ್ಸ್ ಮಾಡ್ಕೋಬೇಕು ಚೆನ್ನಾಗಿ. ಸ್ವಲ್ಪ ಕೆಂಪಾಗುವವರೆಗೆ ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕು. ಆಮೇಲೆ ಸ್ವಲ್ಪ ಕರಿಬೇವನ್ನು ಹಾಕಬೇಕು.
ಆಮೇಲೆ ಒಂದು ಎರಡು ಬೆಳ್ಳುಳ್ಳಿಯನ್ನು ಹಾಕಬೇಕು. ಚೆನ್ನಾಗಿ ಹುರಿಬೇಕು ಅವನ್ನ. ಆಮೇಲೆ ಖಾರ ನಿಮಗೆ ಎಷ್ಟು ಬೇಕೋ ಅಷ್ಟು ಖಾರ ಹಾಕೋಬೋದು. ಚೆನ್ನಾಗಿ ಮಿಕ್ಸ್ ಆಗಬೇಕದು. ಆಮೇಲೆ ಅರಿಶಿಣ, ನೆಕ್ಸ್ಟ್ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಬೇಕು. ಎಲ್ಲವನ್ನು ಸರಿಯಾಗಿ ಮಿಕ್ಸ್ ಮಾಡಿಕೊಂಡು ಹಾಗೆ ಇಡೋಣ ಅದನ್ನು. ಈಗ ಇನ್ನೊಂದು ಪಾತ್ರೆಯಲ್ಲಿ ಸ್ವಲ್ಪ ಎಣ್ಣೆಯನ್ನು ಹಾಕೋಣ. ಇವಾಗ ಈ ಸ್ಪೂನನ್ನು ಬಳಸ್ಕೊಂಡು ಆಗಲೇ ಮಾಡಿದ ಕಡಲೆ ಹಿಟ್ಟಿನಿಂದ ಬೂಂದೆ ಕಾಳುಗಳನ್ನು ಮಾಡೋಣ. ಅದು ಸಣ್ಣ ಸಣ್ಣ ಗುಳ್ಳೆಗಳ ಥರ ಆಗಬೇಕು ಅದು. ನೋಡಿ, ಈ ಥರ ಬರ್ತಿದೆ, ಈ ಥರ ಮಾಡಬೇಕು ಅದನ್ನು. ಈ ಥರ ಚಿಕ್ಕ ಚಿಕ್ಕ ಗುಳ್ಳೆಗಳಾಗಬೇಕು. ನೋಡಿ, ಈ ಥರ ಬರಬೇಕದು. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಅದು. ಈ ಥರ ನಿಮಗೆ ಎಷ್ಟು ಬೇಕೋ ಅಷ್ಟು ನೀವು ಮಾಡ್ಕೋಬೋದು. ನಾವು ಅದು ಹಿಟ್ಟು ಖಾಲಿ ಆಗುವವರೆಗೂ ನಾವು ಅದನ್ನು ಮಾಡ್ತೀವಿ.
ಈ ಸ್ಪೂನ್ ಇಲ್ಲ ಅಂದ್ರೆ ನೀವು ಕೈಲೇನೋ ಬಳಸ್ಬೋದು. ಅದು ಚಿಕ್ಕ ಚಿಕ್ಕ ಗುಳ್ಳೆಗಳ ಟೈಪ್ ಬರ್ಬೇಕದು, ಅದ್ರ ಸಂಬಂಧ ನಾವು ಈ ಸ್ಪೂನ ಬಳಸೇವಿ. ನೋಡಿ, ಫೈನಲಾಗಿ ಈ ಥರ ಬರಬೇಕದು. ಅದು ಸ್ವಲ್ಪ ಸ್ವಲ್ಪ ಅಂಟ್ಕೊಂಡು ಆ ಥರ ದೊಡ್ಡದು ಕಾಣ್ತಾ ಇದೆ. ಅದನ್ನು ಹಿಂದಾಗಡೆ ಕೈಲಿ ಬಿಡಿಸಿದ್ರು ನಡೀತೈತೆ. ಈಗ ಆಗಲೇ ರೈಸನ್ನು ಹಾಕಿ ಕುದಿಲಿಕ್ಕೆ ಇಟ್ಟಿದ್ದನ್ನು ನೋಡಿ ಈ ಥರ ಬಂದಿದೆ. ಈಗ ಎರಡು ಸೀಟಿ ಹೊಡಿಸಿದಾದ್ಮೇಲೆ ಈ ಥರ ಬರುತ್ತೆ. ಅದನ್ನಿಷ್ಟು ಗ್ಯಾಸ್ನೆಲ್ಲ ಹೊರಗೆ ಹಾಕೋಣ. ಆಗಲೇ ಕೊಟ್ಟಿರೋ ಒಗ್ಗರಣೆಯನ್ನು ಇದಕ್ಕೆ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಚೆನ್ನಾಗಿ ಮಿಕ್ಸ್ ಆಗಬೇಕದು. ಇದು ಟೋಟಲಾಗಿ ಐದು ಜನಕ್ಕೆ ಮಾಡಬೇಕು ಇದನ್ನೆಲ್ಲನ. ಈ ಥರ ಮಿಕ್ಸ್ ಆಗಬೇಕು ಅದು ಚೆನ್ನಾಗಿ. ಬೂಂದಿ ಕಾಳಿಗೆ ಆಗಲೇ ಕಾಳುಗಳನ್ನು ಒಗ್ಗರಣೆ ಕೊಟ್ಟಿದ್ವಲ್ಲ, ಅದನ್ನು ಮಿಕ್ಸ್ ಮಾಡ್ಬೇಕೀಗ. ಇದನ್ನು ಮಿಕ್ಸ್ ಮಾಡಿಕೊಂಡು ಬಿಸಿಬೇಳೆ ಬಾತಿಗೆ ಇದನ್ನು ಅದ್ರ ಮೇಲೆ ಹಾಕಿ ಹಾಕಿ ಕೊಡ್ಬೋದು, ಇಲ್ಲ ಸಪ್ರೇಟಾಗಿ ಕೊಡ್ಬೋದು. ತಿನ್ನಲಿಕ್ಕೆ ಚೆನ್ನಾಗಿರುತ್ತೆ ತಿನ್ನಲಿಕ್ಕೆ. ಇದನ್ನು ನಾರ್ಮಲಾಗಿ ಟೀ ಜೊತೆನೂ ತಿನ್ಬೋದು, ಒಂಥರ ಸ್ನ್ಯಾಕ್ಸ್ ಟೈಪ್. ಫೈನಲಾಗಿ ಈ ಥರ ರೆಡಿಯಾಗಿದೆ ನಮ್ಮ bisibelebath.
ಇದಿಷ್ಟು ಇವತ್ತಿನ ರೆಸಿಪಿ. ಸಂಡೇ ಐತೆ ಅಂತೇಳಿ ಮಾಡಿದ್ದೀನಿ ಎಲ್ಲ ಸೇರಿ. ನೋಡೋಣ ಟೇಸ್ಟ್ ಹೆಂಗೈತೆ, ನಾವು ಟೇಸ್ಟ್ ಮಾಡಿ ನೋಡ್ತೀವಿ. ನೆಕ್ಸ್ಟ್ ಮುಂದಿನ ವೀಡಿಯೋನು ಮಾಡ್ತೀವಿ, ಅದ್ರಲ್ಲಿ ಕಾಯ್ತಾ ಇರಿ, ನೋಡ್ಕೊತೀರಿ. ಯಾರು ಹೊಸ್ದಾಗಿ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಬಾಯ್.